ನನಗೂ ಒಬ್ಬ ಹುಟ್ಯಾನ್ರಿ ಅವನು ಅವ್ನ ಬಿಟ್ಟಾಳ ಈಗ ಹಿಡಿದು ಆಗೋದಿಲ್ಲ ಅವ್ನ ಅಂಥ ಉಡಾಳ ಸೊಳೆ ಮಗ ಹುಟ್ಯಾನ್ ಸಾಗ್ಯಾಗ ಹೋಗಿದ್ವಿ ಅವ್ನು ಸಂಬಸ್ತಾಳ ಒಂದ ಒಂದು ಅಂದ ದೀಪ ಹಚ್ತಳ ಹೌದು ಆದ್ರೆ ಆ ಬೆಳಕು ಹದಿನೈದು ಮನೆ ಕೊಡ್ತಾಳೆ ಹಂಗ ನಾವೇನು ಬಾವು ಕಣಶನ ಏ ತಪ್ಪಲ್ಲದ ನಿಮ್ಮ ಪ್ರೀತಿ ಸಂಬಂಧ ಹಡದ ತಂದೆ ತಾಯಿ ಹಳ್ಳಿ ನೋಡ್ಲಾರ್ದ ದೋಸ್ತನು ಹಳ್ಳಿ ನೋಡ್ಲಾರ್ದ ನಿನ್ನಿಂದ ನಿಂದ ಬೆಣ್ಣಿ ಅದು ಮಾಡಿದ ತಪ್ಪು ನಮ್ಮದು ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದ್ ಹನ್ನೆರಡು ಅದರ ಬಾಳೆ ಒಂದ್ ಎರಡು ತಿಂಗಳ ನಮ್ಮ ಮಾವನು ಕೂಡ ಹೋಗು ಮನಗಂಡ ಕಲಿಸ್ತಾನ ಕನ್ನಡ ಏನದ ಮಾಮ ನೂರ ಇಪ್ಪತ್ತು ರೂಪಾಯಿ ಒಂದ್ ರೆಡ್ ಬುಲ್ ಏ ಯಾರು ಹೇಳ್ಬಿಡ್ರಿ ಅಪ್ಪ ನಾಳೆ ಹಂತ ಹತ್ತು ಹುಡುಗಿಯರ್ ನಿನ್ನಿಂದ ನಿಂದ ಬೆನ್ ಹತ್ತರ ಸಾಧನೆ ಮಾಡಿದ್ರೆ ಅಪಿ ಭೂಮಿ ಮ್ಯಾಗ ಏನೈತೆ ಇಲ್ಲ ಅಂತ ಯಾರು ನೋಡಂಗಿಲ್ಲ ನಮ್ ಹಂತ್ಯಕ್ಕೆ ರಾಕ್ ಇದ್ರೆ ಎಲ್ಲರೂ ಮುಂದೆ ಬಂದು ನಿಂದಿರ್ತಾರೆ ನಮ್ ಅಂತ್ಯಕ್ ಏನು ಇಲ್ಲ ಅಂದ್ರೆ ಯಾರು ಬರಂಗಿಲ್ಲನಾ ಅದಕ್ಕೆ ಒಂದ ಮಾತು ಹೇಳ್ತೀನಿ ಅಣ್ಣ ಜೀವನದಾಗ ಲವ್ ಮಾಡ್ರಿ ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನೆಗೆ ಆ ಮಟ್ಟಕ್ಕೆ ಅಂದ ಮರಿಯಾಕತ್ತಳಂದ್ ಬಿಟ್ಟು ಕೊಟ್ಟು ಮಕ್ಕಳ ನಾವು ತಿಂಡಿಲಿ ಎಷ್ಟು ಮೆರ ತೋರ್ಸಬಾರ್ದು ಊರಾಗ ಮತ್ತೆ ಅದನ್ನ ಬಿಟ್ಟು ಇವ್ರ ಸಂಬಂಧ ಯಾರು ದಿನ ಕುಡ್ದ ಮೂರ್ ದಿನ ಕುಡ್ದೆ ಎದಕ್ ಹೋಣ ಅದಕ್ಕೆ ರೊಕ್ಕ ನಾವ ಕೊಟ್ಟಿರ್ತೀವಿ ನೀವೇ ಕಣಪಟ್ಟಂತಿ ನೀನು ಬಾಳೆ ಚಲೋ ಹಾಕೈತಿ ಮೊದಲ ರೋಚಿ ಎದೈತ್ ನಮ್ಮ ಮಂದಿ ನನ್ನ ಸಪೋರ್ಟಿಗೆ ನಮ್ಮ ಹೆಣ್ಮಕ್ಳು ಕುಂತಾರ ಕೊಂದತರ ನಿಮ್ಮ ಅವರ ಆಲೆ ಮನಿ ಹೋದ್ರು ಒಬ್ಬಬ್ರ ಅಪ್ಪಬ್ರ ಅಪ್ಪಬ್ರ ಇಲ್ಲ ಎಲ್ಲರೂ ನನ್ನ ಲೈಟ್ ಹಚ್ಚ ಹೊರಗಿಂದ ಸ್ವಲ್ಪ ಲೈಟ್ ಆಚರಿ ಅಪ್ಪ ಆಚರಿ ನಮ್ಮ ಹೆಣ್ಮಕ್ಳು ಮಕ್ಕಳು ಸ್ವಲ್ಪ ಕಾಣ್ಲಿ ಏ ನೋಡಿ ಯಾರು ಇಲ್ಲ ಇಲ್ಲ ಏ ಅದರ ಕೈ ಮಾಡ್ರಿ ಎಲ್ಲರೂ ಕೈ ಮಾಡ್ರಿ ಯಾರಿಗೂ ಮಾಡಬೇಕು ಅವರ ಕೈ ನನಗೆ ಮಾಡ್ಬೇಕು ಮತ್ತ ಅವರ ಹೇಳು ಕಾಣಬೇಕು ನಮ್ಮ ಕೈ ನಮ್ಮ ಹುಡುಗರು ಹೆಟ್ಟದೋನೆ ಇಲ್ಲೇ ತಿಳ್ಕೊಂಡು ಬಿಡ್ನಿ ಒಂದಸರಿ ಬರಲಿ ಬೆಳಕ ಮುಂಜಾನೆ ಅಂತಾದರೂ ಇವರ ಏನು ಇತ್ತು ಬಿಡೋದಿಲ್ಲ ಮ್ಯಾನ್ ಎನರ್ಜಿ ನಂದೆ ಬಿಡಲೇ ಎನರ್ಜಿ ಆ ಬರಲೇ ಚಪ್ಪಾಳೆ ಸಾಕು ಬೇ ಸಾಕು ಈಗ ರೊಟ್ಟಿ ಮಾಡ್ದು ಬಿಟ್ಟು ಲಟ್ಸುದು ಕಲ್ತೀರಿ ಇನ್ನ ಅದನ್ನು ಬಿಟ್ಟು ಗಿಟ್ಟಿರಿ ಹಾ ಮತ್ತೆ ಯು ಥ್ಯಾಂಕ್ ಯು ಸೋ ಮಚ್ ಬರಲಿ ಜೋರ ಚಪ್ಪಾಳೆ ನಾನು ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಅಣ್ಣ ಏನ್ರೀ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹೊಡಿರಿ ಹೊರ್ರಪ್ಪ ಹೇಳಿ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹೊಡೀರಿ ಕಣ್ಣಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗಾರ್ನ ಯಾವತ್ತು ನಂಬಕ್ ಹೋಗಬಾಡ್ರಿಕ್ ತಪ್ಸಂಗಿಲ್ಲ ನಾವು ಕೊಡ್ತೀವಿ ಭಕ್ತ ಕೈ ಮುಗಿದ್ರನ್ನ ದೇವ್ರಿಗೆ ಬೆಲೆ ಹಾ ಹಾ ಹೌದು ಭಕ್ತ ಕೈ ಮುಗಿದ್ರನ್ನ ದೇವ್ರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರನ ಇದ್ರನ್ನ ನಿಮ್ಮಂತ ಹುಡುಗಾರಿಗೊಂದು ಬೆಲೆ

ಒಂದಂದ್ರ ಮನ್ಯಾಗ ದೀಪ ಹಚ್ತೀವಿ ನಾವು ಲಕ್ಷ್ಮೀ ಇದ್ದಾವೆ ಲಕ್ಷ್ಮೀಗೆ ಎಸು ಮನಿಗೆ ದೀಪ ಹಚ್ಚಿ ಬಂದೀನಿ ಏ ಇಲ್ಲಪ್ಪ ನಾವು ನಿಯತ್ತಾಗಿ ಒಬ್ರಿಗೆ ಒಬ್ರ ಜೊತೆ ಏ ಅನಾ ಇಲ್ಲೇ ತಿಳ್ಕೊರಿ ಒಂದೇ ದೀಪ ಹಚ್ತಳ ಒಂದೇ ಒಂದು ಅಂದ ದೀಪ ಹಚ್ತಳ ಹೌದು ಆದ್ರೆ ಆ ಬೆಳಕು ಹದಿನೈದು ಮನಿ ಕೊಡ್ತಾಳೆ ಏ ಇಲ್ಲ ನಿಮ್ಮ ಒಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ದು ನಮ್ದು ಚೈನಾ ಬಜಾರ ಇವ್ರು ಅವ್ರ ಬಿಗ್ ಬಜಾರ బాదగ మావాదగ మావాడి కాదగమా కాదగ మావాదగ మావాడు కాదగ మావా తడుకో భేదినీ ಹೇಳ್ತೀನಿ ಅಪ್ಪ ಅದ ಹೇಳ್ತೀನಿ ಅನ್ನೋ ಹೇಳ್ದೀನಿ ಅಲ್ವ ಯವ್ವಾ ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದ್ ಹನ್ನೆರಡು ಅದರ ಬಾಳೆ ಒಂದ್ ಎರಡು ತಿಂಗಳ ನಮ್ಮ ಮಾವನ ಕೂಡ ಹೋಗು ಮನಗಂಡ್ ಕಲಿಸ್ತಾನ ಕನ್ನಡ ಏನದ ಮಾಮ ನೂರ ಇಪ್ಪತ್ ರೂಪಾಯಕ್ ಒಂದ್ ರೆಡ್ ಬುಲ್ ಏ ಯಾರು ಹೇಳ್ಬಿಡ್ರಿ ಅಪ್ಪ ಬಡವ್ ಮೂಡ್ರೊಜ್ ಅದು ಏನು ಹೇಳಕ್ಕೆ ಬಂದೆ ಅಂತಂದ್ರಾ ಒಂದು ಕವನ ಹೇಳ್ದೆನ ಓ ಎಸ್ ಒಂದು ಕವನ ಹೇಳ್ತೀನಿ ಲಗು ಹೇಳ ನಿನ್ನ ಡೌನ್ ಮಾಡಕತ್ತೆ ಅಂತಂದ್ರ ಅವರು ಕಲ್ಲ ಹೋಗುತ್ತಾರೆ ನಿನಗೆ ಇಲ್ಲ ಅಂತ ಹೇಳ್ರೀ ಒಂದು ಚಪ್ಪಳೆ ಕೊಡಬೇಕು ನೀವು ಎಲ್ಲರೂ ಅಪ್ಪಾ ಹ್ಮ್ ಅಂತಂತ ಫಿಗರ್ ಗಳಿಗೆ ಸ್ಮೈಲ್ ಕೊಡಲ್ಲ ನಾವು ನಿಮ್ಮಂತರಿಗೆ ಚಪ್ಪಳೆ ಕೊಡ್ತೀವಿ ಗುಗ್ಮರೆ ಸಾತ್ಯಿಗೆ ಲಗಾಡು ಹೇಲಾ ಆ ಹೇಲಾ ಯಾರ್ ಯಾರೆ ಬರ ತಿರೋ ಯಾಕ ಮೊದಲ ನಮ್ ಪಿ ಎಸ್ ಐ ಸಾಹಿಬ್ರ ಬಂದ್ರು ಇವ್ರ ಕುಂದ್ರು ಅಲ್ರ ಇನ್ ಯಾರ್ಯಾರ ಬರ್ತೀರಂದ್ರಾಳೆ ಹಸ್ತಾರೂ ಮುಂದ್ ಕತ್ತ ಹೋಗಿ ಪೂಚಾರ ಬರತೀರ ನೀ ಬಂದ್ ಹೋದ ಅಕ್ಕ ನಿನಗ ಗೊತ್ತಿರತ್ತ ನಮಗೇನು ಗೊತ್ತಿರತ್ತ ಮುಂದೆ ಹೇಳ್ತೀನಿ ಕೇಳ ಅಪ್ಪಿ ಅದೇ ಹೇಳ್ತೀನಿ ನನ್ನ ಯಾವಾಗ ಬೇಕ ಅವಾಗ ಹೇಳ್ತಾರೆ ಚಲೋ ಅಲ್ಲ ಆ ಹೇಳ್ತೀನಿ ನಮ್ಮ ಅಪ್ಪ ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರುತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಬೆಣ್ಣಿ ಹಂಗ ಇರುತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಹುಡ್ಗ್ಯಾರ ಹಿಡದ ಆಂಟಿಗಳ ತನಕ ಕಾಮೆಂಟ್ ಏನ ಮಾಡುತ್ತೀರೋ ಏ ಮಾಡಿ ಮಾಡಿವ ಯಾಕಂತ ಕೇಳ ಮಾಡಿವಿ ಯಾಕಂತ ಕೇಳ ಹೇಳ್ತೀನಿ ಅಲ್ಲ ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅವನಿನ್ ಅವನ ಅದಿಲ್ಲ ಅವನ ಕರೆಕ್ಟರ್ ಇದ್ದಿಲ್ಲ ಮತ್ತೆ ನೀವು ನಿಯತ್ತಾಗಿ ಅಯ್ಯೋ ದೇವರ ನಾವು ನಿಯತ್ತಾಗಿ ಮಾಡ್ತೀವಿ ಅದಕ್ಕೆ ಇಲ್ಲ ಇಲ್ಲ ಉದಾಹರಣೆ ಕೊಟ್ಬಿಡ್ತೀನಿ ಭಾಳ ದೂರ ಬೇಡ ಕೊಟ್ ಬೇಡ ಹಿರಿಯರು ಇಲ್ಲೇ ಅದರ ಹಾ ಅದಾರ ಮುಖಂಡರು ಇಲ್ಲೇ ಅದಾರ ಅದಾರ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲೇ ಅದಾರ ಇಲ್ಲೇ ಅದಾರ ಅತಿ ಹೆಚ್ಚು ಚಡ್ಚನದಾಗ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಲವ್ ಮಾಡಿದಾಗ ಹಾಂ ಟೇಷನ್ಯಾಗ ಬುರ್ಗ ತಗುಸ್ಕೊಂಡಿದ್ದು ಗಂಡುರ ಹೆಚ್ಚಿ ಎತ್ತಬೇಕ್ರಿ ಕೇಳೋರು ಅಪಿ ಬಾಳ ಬೇಡ ನಮ್ಮ ಸೈಬರ್ ಎಷ್ಟು ಡೀಲ್ ಆಗವೇ ಅನ್ನ ದಿನ ಹುಡುಗರು ನೆಟ್ ಮಂದಿ ಬಿಡ ಸಂಬಂಧರೇನೋ ಹೋಗೋಗೆ ಅಲ್ಲಿ ನೀ ತಪ್ಪು ಮಾಡ್ತೀಯಾ ಏ ತಪ್ಪಲ್ಲದ ಹಾ ನಿಮ್ಮ ಪ್ರೀತಿ ಸಂಬಂಧ ಹಾರ್ದ ತಂದೆ ತಾಯಿ ಹಳ್ಳಿ ನೋಡಲಾರದ ದೋಸ್ತನು ಹಳ್ಳಿ ನೋಡಲಾರದ ನಿನ್ನಿಂದ ಬೆನ್ನತ್ತಿ ಬಂದಿರ್ತಿ ಅದು ಮಾಡಿದ ತಪ್ಪು ನಮ್ಮದು ಅದಕ್ಕೆ ಇಟ್ ನೀವು ಮುnd ಬಂದಿರ್ತೀಯಾ ಯಾಕಂದ್ರೆ ನಾವು ಎಷ್ಟನ್ ತಂದಿ ತಾಯಿ ಮಾತ್ ಕೇಳ್ತೀವಿ ನೋಡು ನೀವು ಯಾಕೆ ಕೇಳಂಗಿಲ್ಲ ಅದಕ್ಕೆ ಒಂದು ಮಾತ್ ಹೇಳ್ತೀನಿ ಅಣ್ಣ ಏನ ಅದು ನಾವು ನಮ್ಮ ಹುಡುಗರಿಗೆ ಹೇಳೋ ಅಯ್ಯೋ ಅಲ್ಲ ನೀವು ಪೂರ ಬಂದು ಬಿಡ್ರಿ ಸರ್ ಇಚ್ಚ ಕಡೆ ಒಂದಿಟ್ಟು ಬರ್ರಿ ಹಾಗೆ ಈಗ ಕೇಳಿ ಒಂದು ಸುಂದರವಾದ ಹಾಡು ನಮ್ಮ ಆತ್ಮೀಯ ಸಹೋದರಿ ಬಹಳ ಪುಟಾಣಿ ಆ್ಯಕ್ಚುಲಿ ನಾನು ನಮ್ಮ ದಿಯವರ ಅಪ್ಪ ಅಮ್ಮನ ಭಾಳ ಪ್ರೀತಿ ಭಾಳ ಗೌರವ ನಮ್ಮ ಮೇಲೆ ಯಾಕಂದ್ರೆ ಎಲ್ಲೆ ಸಿಕ್ಕರು ಕೂಡ ತಮ್ಮ ಸ್ವಂತ ಮಗನ ಟ್ರೀಟ್ ಮಾಡ್ದಂಗೆ ನಾನು ಬಹಳ ಪ್ರೀತಿಯಿಂದ ಗೌರವಿಸ್ತಾರ ನಾವು ಅವ್ರಿಗೆ ಯಾವತ್ತು ಸದಾ ಚಿರಋಣಿ ಈಗ ಅವರ ಮುದ್ದಾದ ಮಗಳು ಹುಟ್ಟಿದ್ರೆ ಇಂಥ ಮಕ್ಳು ಹುಟ್ಟಬೇಕೆಲ್ಲ ಹಾಡದ ತಂದೆ ತಾಯಿ ಹೊಟ್ಟೆಗ ಯಾಕಂದ್ರೆ ಈ ವಯಸ್ಸಿನಾಗ ತಂದೆ ತಾಯಿ ಕೀರ್ತಿನ ಯಾವ ಮಟ್ಟಕ್ಕೆ ತಂದು ಹೋಗ್ಯಾಲ ಅಂದ್ರೆ ನಿಜವಾಗಿ ನೀವು ಇಂಥ ಮಗಳು ಪಡೆಯಕ್ ನೀವು ಪುಣ್ಯ ಮಾಡ್ರಿ ಇಂಥ ತಂದೆ ತಾಯಿ ಪಡ್ಯಕ್ ನೀನು ಪುಣ್ಯ ಮಾಡ್ಯಾವ ನಿಜವಾಗಿ ನನಗೂ ಒಬ್ಬ ಹುಟ್ಟ್ಯಾಂಡ್ರಿ ಅವ್ನು ಅವನ ಬುಟ್ಟಾಳ ಈಗ ಹಿಡಿದಾಗೋಲ್ಲ ಅವನ ಅಂತ ಉಡಾಳ ಸೊಳ್ಳೆ ಮಗ ಹುಟ್ಟೆ ಸಾಗ ಹೋಗೈತೆ ಈಗ ಈಗ ಜಾನಪದ ಬೇಕ್ರಿ ಅವಂಗ ಇನ್ನು ಹದಿನೇಳು ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬೆಕ್ ನನಗ ಹಳ್ಳಿ ಹಿಂಗ ಏ ನಮ್ಮತ್ ನಾವ್ ಸಾಕಿದ್ ಬೇಕು ನಮ್ಗ ಅಲ್ಲ ಗುರ್ರನ್ಬೇಕ್ ಓಕೆ ಥ್ಯಾಂಕ್ ಯು ಕೇಳಿ ಇಷ್ಟೊತ್ತು ಎಲ್ಲ ಇಲ್ಲಿ ಜನಪದ ಸಾಂಗ್ಸನ್ನು ಎಲ್ಲ ಯಂಗ್ ಸ್ಟಾರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ರಿ ನಮ್ಮ ತಾಯಂದ್ರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಈಗ ಒಂದು ಓಲ್ಡ್ ಸಾಂಗ್ ಹಾಡ್ತಾ ಇದ್ದೀನಿ ಒಂದು ಚಪ್ಪಾಳೆ ಬರ್ಬೋದಾ ಸೂಪರ್ ನಿಮ್ಮ ಹಳೆಯ ನೆನಪುಗಳನ್ನು ಮತ್ತೆ ಮಿಲ್ಕ್ ಹಾಕುವಂಥ ಸಮಯ ಒಂದು ಹಳೆ ಸಾಂಗ್ ನಮ್ಮ ತಾಯಂದ್ರಿಗಾಗಿ ಬಂಗಾರದ ಮನುಷ್ಯ ಚಿತ್ರದ ಒಂದು ಅದ್ಭುತವಾದ ಗೀತೆ ಥ್ಯಾಂಕ್ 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 ಯು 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 ಡಿ ಮಾರ್ಟ್ ಮಾಲೀಕರಾದ ಬಸವರಾಜ್ ಬಂಡ್ರಕೋಟೆ ಸರ್ ಅವರು ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ ರಾಹುಲ್ ಸರ್ ಅವ್ರಿಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕಲಾ ಕಾಣಿಕೆಯನ್ನು ಕೊಟ್ಟಂತ ಎಲ್ರಿಗೂ ಕೂಡ ಥ್ಯಾಂಕ್ ಯು ಇಲ್ಲಿ ಯಾರು ಯಾರು ಅಪ್ಪು ಸರ್ ಫನ್ಸಿದಿರಾ ಸೂಪರ್ ಈಗ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗಾಗಿ ಒಂದು ಸಾಂಗ್ ಅದಕ್ಕೂ ಮುಂಚೆ ಅವರಿಗಾಗಿ ಎ ಟು ಝಡ್ ಫುಲ್ ಫಾರ್ಮ್ ಹೇಳುವಂಥ ಪ್ರಯತ್ನ ಎ ಅಭಿಮಾನಿಗಳ ಅಪ್ಪು ಸರ್ ಬಿ बड़े बड़े बंधु सी चिल्ड्रन फेवरेट डी दुडमने हुड़गा ई e, एनर्जेटिक डांसर एफ फैंस फेवरेट जी गोल्डन हार्ट एच हम्बल हीरो आई इंस्पायरिंग आइकॉन जे जन्मेच मगा के कर्नाटक रत्न एल लवेबल हस्बैंड ऑफ अश्विनी मैम एम मास हीरो एन नट सार्वभौम ओ वन इंड ओनली पी पावर स्टार क्यू क्विज आर राजर ರಾಜಕುಮಾರ ಎಸ್ವೀಟ್ ಸಿಂಗರ್ ಟಿ ತಾಯಿಗೆ ತಕ್ಕ ಮಗ ಯುಅನ್ಫೆಟಬಲ್ ಹೀರೋ ವಿ ವೀರ ಕನ್ನಡಿಗ ಡಬ್ಲ್ಯೂ ವಂಡರ್ ಆಫ್ ಕನ್ನಡ ಸಿನಿಮಾ ಎಕ್ಸ್ ಜೆರಾಕ್ಸ್ ಆಫ್ ಅಂಡೂರು ವೈ ಯುವಕರ ಯುವರತ್ನ ರತ್ನ ಝಡ್ ಜಿ ಕುಟುಂಬದ ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಂಧು ಅವರೇ ನಮ್ಮೆಲ್ಲರ ನೆಚ್ಚಿನ ಪರಮಾತ್ಮ ಅಪ್ಪು ಸರ್ ರಾಹುಲ್ ತುಂಬ ಹೃದಯದ ಧನ್ಯವಾದಗಳು ಈಗ ಅವರಿಗಾಗಿ ಒಂದು ಸಾಂಗ್ ಡೆಡಿಕೇಟ್ ಮಾಡೋಣ ಎಲ್ಲರೂ ಡಾನ್ಸ್ ಮಾಡ್ತೀರಾ ಡಾನ್ಸ್ ಮಾಡ್ತೀರಾ ಓಕೆ ಸೂಪರ್